ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2. ಇದರಲ್ಲಿ ಅಧ್ಯಾಯ 9 ಕ್ಷೇತ್ರ ಗಣಿತ, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅಭ್ಯಾಸ 9.1, ಪ್ರಶ್ನೆ ಸಂಖ್ಯೆ 1. ಒಂದು ಮೇಜಿನ ಮೇಲ್ಭಾಗ ಒಂದು ತ್ರಾಪಿಜ್ಯಾಕಾರದಲ್ಲಿದೆ. ಅದರ ಸಮಾಂತರ ಬಾಹುಗಳ ಉದ್ದಗಳು 1 ಮೀಟರ್ ಮತ್ತು 1.2 ಮೀಟರ್ ಹಾಗೂ ಅವುಗಳ ನಡುವಿನ ಲಂಬ ದೂರ 0.8 ಮೀಟರ್ ಇದ್ದರೆ ಆ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ, ಲೆಕ್ಕದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತೇಳಿ. ಒಂದು ಮೇಜಿದೆ, ಆ ಮೇಜಿನ ಮೇಲ್ಭಾಗವು ತ್ರಾಪಿಜ್ಯಾಕಾರವಾಗಿದೆ. ಆ ತ್ರಾಪಿಜ್ಯದ ಸಮಾಂತರ ಬಾಹುಗಳ ಉದ್ದಗಳನ್ನು ಕೊಟ್ಟಿದ್ದಾರೆ. ಒಂದು 1 ಮೀಟರ್ ಇದೆ, ಇನ್ನೊಂದು 1.2 ಮೀಟರ್ ಇದೆ ಮತ್ತು ಅವುಗಳ ನಡುವಿನ ಲಂಬ ದೂರ ಎಷ್ಟು ಕೊಟ್ಟಿದ್ದಾರೆ? 0.8 ಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ನೋಡ್ರಿ, ಪ್ರಶ್ನೆ ಸಂಖ್ಯೆ 1ನೇದು ಸಮಾಂತರ ಬಾಹು ಒಂದನೇದು ಎ ಈಕ್ವಲ್ ಟು 1 ಮೀಟರ್, ಇನ್ನೊಂದು ಬಾಹು 1.2 ಮೀಟರ್ ಮತ್ತು ನಡುವಿನ ಲಂಬ ದೂರ ಎಚ್ ಈಕ್ವಲ್ ಟು 0.8 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ನಮಗೆ ತ್ರಾಪಿಜ್ಯದ ವಿಸ್ತೀರ್ಣ ಸೂತ್ರ ಗೊತ್ತಿದೆ. ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು 1/2 h into A plus B. ನಮ್ಗೆ ಇವೆಲ್ಲ ಎಚ್ ವ್ಯಾಲ್ಯೂ ಗೊತ್ತಿದೆ, ಎ ಮತ್ತು ಬಿ ವ್ಯಾಲ್ಯೂಗಳು ಗೊತ್ತಿದಾವೆ. ಇಲ್ಲಿ ಎ ಮತ್ತು ಬಿಗಳು ಸಮಾಂತರ ಬಾಹುಗಳಾಗಿರುತ್ತವೆ. ಹಾಗಾಗಿ ಇವು ಬೆಲೆಗಳನ್ನ ತುಂಬೋಣ. 1/2 ಇಂಟು ಎಚ್ ಅಂದರೆ 0.8, ಎ ಅಂದರೆ 1, ಬಿ ಅಂದರೆ 1.2. ನೋಡಿ, 2 1 0.2 0 2 2 4 8, 0.4 1 ಪ್ಲಸ್ 1.2 ಅಂದರೆ 2.2. 0.4 ಇಂಟು 2.2 ಅಂದರೆ ಗುಣಾಕಾರ ಮಾಡಿದಾಗ 0.88 ಬರುತ್ತದೆ. ತ್ರಾಪಿಜ್ಯದ ದೇರ್ಫೋರ್ ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು 0.88 ಚದರ ಮೀಟರ್. ಯಾವಾಗಲೂ ನಾವು ನೆನಪಿಟ್ಟುಕೋಬೇಕು, ವಿಸ್ತೀರ್ಣ ಅಂತ ಹೇಳಿ ಕೊಟ್ಟಿದಾಗ ನಾವು ಚದರ್ನಲ್ಲಿ ಬರ್ಕೊಳ್ಬೇಕು, ಅದರ ಮಾನವನ್ನು ಚದರ್ನಲ್ಲಿ ಬರಿಬೇಕು. ನೆಕ್ಸ್ಟ್ ಲೆಕ್ಕ, ಒಂದು ತ್ರಾಪಿಜ್ಯದ ವಿಸ್ತೀರ್ಣ 34 ಚದರ ಸೆಂಟಿಮೀಟರ್ ಮತ್ತು ಅದರ ಸಮಾಂತರ ಬಾಹುಗಳಲ್ಲಿ ಒಂದರ ಉದ್ದ 10 ಸೆಂಟಿಮೀಟರ್ ಹಾಗೂ ಅದರ ಎತ್ತರ 4 ಸೆಂಟಿಮೀಟರ್. ಹಾಗಾದರೆ ಅದರ ಎರಡನೇ ಸಮಾಂತರ ಬಾಹುವಿನ ಉದ್ದ ಕಂಡುಹಿಡಿಯಿರಿ. ನೋಡ್ರಿ, ತ್ರಾಪಿಜ್ಯದ ವಿಸ್ತೀರ್ಣವನ್ನು ಅವರ ಕೊಟ್ಟಿದ್ದಾರೆ ಮತ್ತು ಒಂದು ಸಮಾಂತರ ಬಾಹುವಿನ ಉದ್ದ 10 ಸೆಂಟಿಮೀಟರ್ ಇದೆ ಮತ್ತು ಎತ್ತರ 4 ಸೆಂಟಿಮೀಟರ್ ಇದೆ. ಹಾಗಾದರೆ ಎರಡನೇ ಬಾಹುವಿನ ಉದ್ದ ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ.
ನೋಡೋಣ. ಮೊದಲು ಅವ್ರು ಏನೇನು ಕೊಟ್ಟಿದ್ದಾರೆ ಅಂತೇಳಿ ಬರ್ಕೋಣ. ತ್ರಾಪಿಜ್ಯದ ವಿಸ್ತೀರ್ಣ 34 ಚದರ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಒಂದು ಬಾಹುವಿನ ಉದ್ದ ಎ ಆಗಿರಲಿ, ಅದು 10 ಸೆಂಟಿಮೀಟರ್ ಮತ್ತು ಲಂಬ ದೂರ ಎಚ್ ಈಕ್ವಲ್ ಟು 4 ಸೆಂಟಿಮೀಟರ್ ಆದರೆ ಇನ್ನೊಂದು ದೂರವನ್ನು, ಸಮಾಂತರ ದೂರವನ್ನು ಬಿ ಈಕ್ವಲ್ ಟು ಕಂಡುಹಿಡಿಬೇಕು ನಾವು ಇವಾಗ. ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ equal to 1/2 h into bracket A plus B. ನಮಗೆ ತ್ರಾಪಿಜ್ಯದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 34 ಈಕ್ವಲ್ ಟು 1/2 ಎಚ್, ಲಂಬ ದೂರ 4 ಕೊಟ್ಟಿದ್ದಾರೆ. ಒಂದು ಸಮಾಂತರ ಬಾಹುವಿನ ಉದ್ದ 10 ಇದೆ. ನಾವೀಗ ಇನ್ನೊಂದು ಬಾಹುವಿನ ಉದ್ದವನ್ನು ಕಂಡುಹಿಡಿಬೇಕು, ಅದನ್ನ ಬಿ ಅಂತೇಳಿ ಬರ್ಕೋಣ. ಇಲ್ಲಿ ನೋಡಿ, 2 ಒಂದ್ಲೆ 2 ಎರಡ್ಲೆ 4, 2 ಒಂದ್ಲೆ 2 ಒಂದ್ಲೆ 2 ಏಳೆ 14. ಹಾಗೆ 17 ಈಕ್ವಲ್ ಟು 10 ಪ್ಲಸ್ ಬಿ. ಈ 10 ಈ ಕಡೆ ಬಂತಂದರೆ ಬಿ ಈಕ್ವಲ್ ಟು 7 ಸೆಂಟಿಮೀಟರ್ ಆಗುತ್ತದೆ. ದೇರ್ಫೋರ್ ಎರಡನೇ ಸಮಾಂತರ ಬಾಹುವಿನ ಉದ್ದ 7 ಸೆಂಟಿಮೀಟರ್ ಆಗಿದೆ. ನೆಕ್ಸ್ಟ್ ಮೂರನೇ ಲೆಕ್ಕ. ತ್ರಾಪಿಜಾಕಾರದಲ್ಲಿರುವ ABCD ಒಂದು ಮೈದಾನವೊಂದಕ್ಕೆ ಹಾಕಿದ ಬೇಲಿಯ ಉದ್ದ 120 metre, BC equal to 48 metre, CD equal to 17 metre ಮತ್ತು AD equal to 40 metre ಆಗಿದ್ದರೆ ಆ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. AB ಬಾಹು ಸಮಾಂತರ ಬಾಹುಗಳಾದ AD ಮತ್ತು BCಗಳಿಗೆ ಲಂಬವಾಗಿದೆ. ನೋಡ್ರಿ, ಇಲ್ಲಿ ಚಿತ್ರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ABCD ಒಂದು ತ್ರಾಪಿಜ್ಯಾಕಾರದ ಮೈದಾನವಾಗಿದೆ ಮತ್ತು ಇದರ ಬೇಲಿಯ ಉದ್ದ ಎಷ್ಟು ಕೊಟ್ಟಿದ್ದಾರೆ? 120 ಮೀಟರ್ ಕೊಟ್ಟಿದ್ದಾರೆ. BC 48 metre ಇದೆ, CD 17 metre ಇದೆ ಮತ್ತು AD 40 metre ಇದೆ. ಇಲ್ಲಿ ನಾವು ನಮಗೆ ಏನು ಬೇಕು? ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಮಗೆ AB ಬೇಕು. ABಯನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂತ ನೋಡ್ಕೊಂಡು ಬನ್ನಿ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರ್ಕೊಳ್ಳೋಣ. AD equal to 40 metre, ಅಂದರೆ ಸಮಾಂತರ ಬಾಹುವಿನ ಉದ್ದ ಎ ಅಂತ ತಗೋಣ. BC equal to 48 metre, ಅದನ್ನ ಬಿ ಅಂತ ಕನ್ಸಿಡರ್ ಮಾಡೋಣ. CD equal to 17 metre ಅಂತ ಕೊಟ್ಟಿದ್ದಾರೆ. ABCD ತ್ರಾಪಿಜ್ಯದ ಸುತ್ತಳತೆ ಏನು ಕೊಟ್ಟಿದ್ದಾರೆ? 120 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇವಾಗ ನಾವು ತ್ರಾಪಿಜ್ಯದ ಸುತ್ತಳತೆಯನ್ನು ಉಪಯೋಗಿಸಿಕೊಂಡು ಲಂಬ ದೂರವನ್ನು ಕಂಡುಹಿಡಿಯೋಣ. ಅದು ಯಾವ ರೀತಿ ಅಂದರೆ AD plus AB plus AD plus BC plus CD equal to 120. ಹೆಂಗಂದರೆ ಅವ್ರು ಏನು ಕೊಟ್ಟಿದ್ದಾರೆ ಚಿತ್ರ ಈ ರೀತಿ ಒಂದು ತ್ರಾಪಿಜ್ಯವನ್ನು ಕೊಟ್ಟಿದ್ದಾರೆ. ಇದು ಎ, ಇದು ಬಿ, ಇದು ಸಿ, ಇದು ಡಿ. ನಮಗೀಗ ಏನು ಕೊಡಬೇಕು? ಎ ಬಿ ಕಂಡುಹಿಡಿಬೇಕು ನಾವು. ನಮಗೆ ಏನೇನು ಕೊಟ್ಟಿದ್ದಾರೆ? ಬಿ ಸಿ ಕೊಟ್ಟಿದ್ದಾರೆ, ಸಿ ಡಿ ಕೊಟ್ಟಿದ್ದಾರೆ, ಎ ಡಿ ಕೊಟ್ಟಿದ್ದಾರೆ. ಇನ್ನು ಎ ಬಿ ಅಷ್ಟೇ ಕಂಡುಹಿಡಿಬೇಕು. ಎ ಬಿಯನ್ನು ಕಂಡುಹಿಡಿಬೇಕಂದ್ರೆ ನಮ್ಗೆ ಎ ಬಿ ಸಿ ಡಿ ತ್ರಾಪಿಜ್ಯದ ಸುತ್ತಳತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎ ಬಿಯನ್ನು ಸುಲಭವಾಗಿ ಕಂಡುಹಿಡ್ಕೋಬೋದು. ಇವಾಗ ನೋಡಿ, A B plus A D plus B C plus C D equal to 120 ಇರುತ್ತೆ. ಅದನ್ನ ಇಲ್ಲಿ ಯಾವ ರೀತಿ ಬರ್ಕೋಬೇಕಂದ್ರೆ A B plus A D plus B C plus C D equal to 120. ನಮಗೆ ಎ ಬಿ ಗೊತ್ತಿಲ್ಲ, ಎ ಬಿ ಹೆಂಗೆ ಇನ್ನು ಪ್ಲಸ್ ಎ ಡಿ ಅಂದರೆ ಎಷ್ಟಿದೆ? ಎ ಡಿ ಅಂದರೆ 40 ಇದೆ, 40 ಬರ್ನ. ಬಿ ಸಿ ಅಂದರೆ 48 ಇದೆ, 48 ಬರ್ಕೋಣ. ಸಿ ಡಿ ಅಂದರೆ 17 ಇದೆ, 17 ಈಕ್ವಲ್ ಟು 120. ಎ ಬಿ equal to 40 plus 48 plus 17 ಮಾಡಿದಾಗ 105 ಬರ್ತದೆ. ಹಾಗಾಗಿ ಎ ಬಿ ಈಕ್ವಲ್ ಟು 120 ಮೈನಸ್ 105. 120ರೊಳಗೆ 105ನ್ನು ಕಳೆದರೆ 15 ಬರುತ್ತೆ. ಇದು ನಮಗೆ ಲಂಬ ದೂರ ಎಚ್ ಆಗಿರುತ್ತದೆ. ಇವಾಗ ನಾವು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೋದು. ತ್ರಾಪಿಜ್ಯದ ವಿಸ್ತೀರ್ಣ equal to 1/2 H into bracket A plus B. H ಅಂದರೆ 15 ಇದೆ, ಎ ಅಂದರೆ 40 ಇದೆ, ಬಿ ಅಂದರೆ 48 ಇದೆ. ಇವಾಗ 1/2 ಇಂಟು 15, 40 ಪ್ಲಸ್ 48 ಅಂದರೆ 88. ಇಲ್ಲಿ ಭಾಗ ಹೋಗ್ತದೆ, ಭಾಗ ಮಾಡೋಣ. ಎರಡು ಒಂದಲೇ ಎರಡು, ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು. ಹಾಗಾಗಿ 15 ಈಕ್ವಲ್ ಟು 15 ಇಂಟು 44. 15 ಇಂಟು 44 ಅಂದರೆ 660 ಬರುತ್ತದೆ. Therefore ಮೈದಾನದ ವಿಸ್ತೀರ್ಣ ಈಕ್ವಲ್ ಟು 616 ಚದರ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ. ಚತುರ್ಭುಜಾಕಾರದ ಮೈದಾನವೊಂದರ ಕರ್ಣವು 24 ಸೆಂಟಿಮೀಟರ್ ಮತ್ತು ಅದರ ಎದುರಿನ ಇತರ ಶೃಂಗ ಬಿಂದುಗಳಿಂದ ಅದಕ್ಕೆ ಎಳೆದ ಲಂಬಗಳ ಉದ್ದವು 8 ಮೀಟರ್ ಮತ್ತು 13 ಮೀಟರ್. ಹಾಗಾದರೆ ಆ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆಯಲ್ಲಿ ಒಂಚೂರು ನೀವು ಕರೆಕ್ಷನ್ ಮಾಡ್ಕೋಬೇಕು. ಇದು ಸೆಂಟಿಮೀಟರ್ ಅಲ್ಲ, ಮೀಟರ್ ಆಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ 24 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇದನ್ನ ಮೀಟರ್ ಅಂತೇಳಿ ಬರ್ಕೊಳ್ಳಿ. ನೋಡಿ, ಇಲ್ಲಿ ಏನೇನು ಕೊಟ್ಟಿದ್ದಾರೆ? ಒಂದು ಚತುರ್ಭುಜ ಕೊಟ್ಟಿದ್ದಾರೆ. ಆ ಚತುರ್ಭುಜದ ಇದೊಂದು ಕರ್ಣ, ಇದು ಒಂದು ಕರ್ಣದ ಉದ್ದ ಎಷ್ಟು? 24 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಮತ್ತು ಲಂಬಗಳ ಉದ್ದವನ್ನು ಕೊಟ್ಟಿದ್ದಾರೆ. ಒಂದು 13 ಮೀಟರ್ ಮತ್ತು ಇನ್ನೊಂದು 8 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಚತುರ್ಭುಜದ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಕಂಡುಹಿಡಿಯಿರಿ ಅಂತೇಳಿ ನೋಡೋಣ.
ಮೊದಲ ಕರ್ಣದ ಉದ್ದ ಡಿ ಈಕ್ವಲ್ ಟು 24 ಮೀಟರ್ ಐತಿ. ಒಂದು ಲಂಬ ಎತ್ತರ h1 equal to 8 metre, ಇನ್ನೊಂದು ಲಂಬ ಎತ್ತರ h2 equal to 13 metre ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಇದ್ದಾರೆ. ಚತುರ್ಭುಜದ ವಿಸ್ತೀರ್ಣ equal to 1/2 D into h1 plus h2. ಇದು ನಮ್ಮ ಚತುರ್ಭುಜದ ವಿಸ್ತೀರ್ಣದ ಸೂತ್ರ ಆಗಿರುತ್ತದೆ. ಈಗ ಎಲ್ಲಾದ್ರೂ ವ್ಯಾಲ್ಯೂವನ್ನು ತುಂಬೋಣ. 1/2 ಇಂಟು ಡಿ ಅಂದರೆ 24, h1 ಅಂದರೆ 8 ಪ್ಲಸ್ h2 ಅಂದರೆ 13. ಇಲ್ಲಿ h1 ಮತ್ತು h2ಗಳಂದರೆ ಲಂಬ ದೂರಗಳಾಗಿರ್ತವು. ಇವಾಗ 2 ಒಂದ್ಲೆ 2 12ಲೆ 24, 12 ಇಂಟು 8 ಪ್ಲಸ್ 13 ಅಂದರೆ 21. 12 ಇಂಟು 21ನ್ನು ಮಾಡಿದಾಗ 252 ಬರುತ್ತದೆ. ದೇರ್ಫೋರ್ ಮೈದಾನದ ವಿಸ್ತೀರ್ಣ ಈಕ್ವಲ್ ಟು 252 ಚದರ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ. ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವುದು ಕೊಟ್ಟಿದ್ದಾರೆ ನೋಡ್ಬೇಕಿಲ್ಲಿ ನಾವು. ವಜ್ರಾಕೃತಿ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ ಅವು. ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಮತ್ತು ಇನ್ನೊಂದು 12 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ನೋಡಿ, ಮೊದಲು ಏನೇನು ಕೊಟ್ಟಿದ್ದಾರೆ ಅಂತ ಬರ್ಕೊಂಡು. ಒಂದು ವಜ್ರಾಕೃತಿಯ ಕರ್ಣದ ಉದ್ದ d1 equal to 7.5 centimetre, ಇನ್ನೊಂದು ಕರ್ಣದ ಉದ್ದ d2 equal to 12 centimetre. ಹಾಗಾದರೆ ವಜ್ರಾಕೃತಿಯ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ವಜ್ರಾಕೃತಿಯ ವಿಸ್ತೀರ್ಣ equal to 1/2 into d1 into d2. ಇದು ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ಆಗಿರುತ್ತದೆ. ಇವಾಗ ವ್ಯಾಲ್ಯೂವನ್ನು ತುಂಬೋಣ. 1/2 d1 ಅಂದರೆ 7.5 ಇಂಟು d2 ಅಂದರೆ 12. ಇವಾಗ 2 ಒಂದ್ಲೆ 2 ಆರ್ಲೆ 12 ಅಂದರೆ 7.5 ಇಂಟು 6. 7.5 ಇಂಟು 6 ಮಾಡಿದಾಗ 45 ಚದರ ಸೆಂಟಿಮೀಟರ್. ಇದು ಯಾವ ರೀತಿ ಗುಣಿಸ್ಬೇಕಂದ್ರೆ ಇವಾಗ ನಾವು ಬಿಂದು ಇಲ್ಲ ಅಂಥೇಳಿ ಇಟ್ಟುಕೊಂಡು 75 ಇಂಟು 6 ಅಂತ ಮಾಡಬೇಕು. 6 ಐದ್ಲೆ 30, 6 ಏಳೆ 42, 42 3 45. ಇಲ್ಲಿ ಒಂದು ಬಿಂದು ಬಿಟ್ಟು ಒಂದು ಪಾಯಿಂಟ್ ಇದೆ, ಹಾಗಾಗಿ ಒಂದು ಪಾಯಿಂಟ್ ಬಿಟ್ಟು ಒಂದು ಬಿಂದುವನ್ನು ಕೊಡೋಣ. ಹಾಗಾಗಿ 45 ಚದರ ಸೆಂಟಿಮೀಟರ್ ಆಗುತ್ತದೆ. ದೇರ್ಫೋರ್ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ ಟು 45 ಚದರ ಸೆಂಟಿಮೀಟರ್ ಆಗುತ್ತದೆ. Okay, thank you all.